Mandya ಜಿಲ್ಲೆಯ ಶ್ರೀರಂಗಪಟ್ಟಣದ ಗಂಜಾಂನಲ್ಲಿ ಮ್ಯಾನ್ ಹೋಲ್ನಿಂದ ಕಲುಷಿತ ನೀರು ಉಕ್ಕಿ ಹರಿಯುತ್ತಿದೆ. ಈ ನೀರು ಸೀದಾ ಕಾವೇರಿ ನದಿಯಲ್ಲಿ ಸೇರ್ತಿದ್ದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಷ್ಟೇ ಅಲ್ಲದೆ ಇಡೀ ಗ್ರಾಮದಲ್ಲಿ ದುರ್ನಾತ ಹೆಚ್ಚಾಗಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಪಟ್ಟಣದಲ್ಲಿನ ಕಾಲೇಜು, ಹಾಸ್ಟೆಲ್ ಆವರಣಕ್ಕೂ ಗಲೀಜು ನೀರು ನುಗ್ಗಿದ್ದು ವಿದ್ಯಾರ್ಥಿಗಳು ಅನಾರೋಗ್ಯಕ್ಕೆ ಒಳಗಾಗುವ ಸಾಧ್ಯತೆ ಇದೆ. ಎಲ್ಲ ಗೊತ್ತಿದ್ರೂ ಯಾವುದೇ ಕ್ರಮ ಕೈಗೊಳ್ಳದೆ ಪುರಸಭೆ ಅಧಿಕಾರಿಗಳು ಸೈಲೆಂಟ್ ಆಗಿದ್ದಾರೆ. ಕೂಡಲೇ ಕ್ರಮ ಕೈಗೊಳ್ಳದೇ ಇದ್ರೆ ಕಚೇರಿಗೆ ಮುತ್ತಿಗೆ ಹಾಕುವುದಾಗಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ನಾವು ಏನು ನಮ್ ಗಂಜಾಮಲ್ಲಿ UGDಗಳು ಬೀದ್ ಬೀದಿಲೆಲ್ಲ ಒಂದೊಂದ್ ಬೀದಿಲಿ ಒಂದೊಂದು UGD ಕಟ್ಕೊಂಡು ಉಕ್ಕಿ ಹರಿತೈತೆ. ತಿಂಗ್ಳನ್ಗಟ್ಲೆಯಿಂದ ಬೀದಿಲೆಲ್ಲ ಉಕ್ಕಿ ಹರಿತಾ ಇರೋದು, ಸ್ಮೆಲ್ಲು ಎಲ್ಲ ಊರೇ ಗಬ್ಬು ನಾರ್ತೈತೆ. ಅಲ್ಲಿಂದ UGD ರಸ್ತೆಯಲ್ಲಿ ಬಂದು ಮೋರಿಗೆ ಬಂದು ಮೋರಿಯಿಂದ ಒಳಗೆ ಹೋಗಿ ಕಾವೇರಿ ನದಿಗೂ ಸೇರ್ತೈತೆ ಅದು. ಎಷ್ಟು ಈ ಪುರಸಭೆನವರು ಏನ್ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ. ತಿಂಗ್ಳನ್ಗಟ್ಲೆಯಿಂದ UGD ಉಕ್ಕಿ ಊರಲ್ಲೆಲ್ಲ ಹರಿತೈತೆ. ಇವ್ರು ಹಿಂಗೇನೆ ತೋರ್ತಾ ಇದ್ರೆ, ಇದ್ ಮಾಡ್ತಾರೆ, ನಾವು ಪುರಸಭೆಗೆ ಮುತ್ತಿಗೆ ಹಾಕ್ಬೇಕಾಯ್ತದೆ ಅಂತ ಹೇಳಿ ಪುರಸಭೆನವ್ರಿಗೆ ಇದ್ರ ಮುಖಾಂತರ ಎಚ್ಚರಿಕೆ ಕೊಡ್ತೇವೆ.
ನಿನ್ನ ಹೆಸರು?
ಅಭಿಷೇಕ್ ಗಂಜಾಮ್. ನೋಡಿ, ನಾವು ಈಗ ನಿಮಿಷಾಂಬ ದೇವಸ್ಥಾನದ್ದು ಒಂದು 200 ಅಡಿ ಮುಂದೆಗಡೆ ಇದ್ದೀವಿ. ನಮಗೂ ಒಂದು 200 ಅಡಿ ದೂರದಲ್ಲಿ ದೇವಸ್ಥಾನ ಐತೆ. ಇಲ್ಲೊಂದು ಮರ ಮರೆಯಾಗೈತೆ. ಇಲ್ಲಿ ಏನಪ್ಪ ಇಲ್ಲಿ ಒಂದು ವಿಡಿಯೋ ಮಾಡ್ತಾರೆ ಉದ್ದೇಶ ಅಂದ್ರೆ, ನಮ್ದು ಗಂಜಾಮ್ದು ಮೋರಿ ನೀರೆಲ್ಲ, UGDದು ಮೋರಿದು ಎಲ್ಲ ನೀರು ಇಲ್ಲೇ ಬರೋದು. ತೋರಿಸಿ ಆ ಕಡೆ ಕ್ಯಾಮ್ರಾ, ಅಲ್ಲಿ ನೋಡಿ, ಎಲ್ಲ ಅಲ್ಲಿ ಬತ್ತೈತಲ್ಲ ನೋಡಿ, ಅದೆಲ್ಲ ಒಳಗೆ ಬಂದು ಕಾವೇರಿ ನದಿಗೆ ಇಲ್ಲಿ ನೋಡಿ ಎಲ್ಲ ಬಂದು ಕಾವೇರಿ ನದಿಗೆ ಸೇರ್ತೈತೆ. ಇಲ್ಲೇ ಇಲ್ಲಿಂದ ಒಂದು 100 ಅಡಿ 150 ಅಡಿ ಹತ್ರದಲ್ಲಿ ಆ ಮರದಿಂದ ಆ ಕಡೆನೇ ನಿಮಿಷಾಂಬ ದೇವಸ್ಥಾನ ಇರೋದು. ಈಗ ನಾಳೆ ಮಾಘ ಮಾಸ ಹುಣ್ಣಿಮೆ ಅಂತ ಹೇಳ್ಬಿಟ್ಟು ಲಕ್ಷಾಂತರ ಜನ ಭಕ್ತರು ಬರ್ತಾರೆ ಕಾವೇರಿ ನದಿಲಿ ಸ್ನಾನ ಮಾಡ್ಬೇಕು ಅಂತ. ನೀವೇ ನೋಡಿ, ಈ ನೀರು ಈ ಕಾವೇರಿ ನದಿಗೆ ಇಷ್ಟು ಕೊಳಚೆ ಮೋರಿ ನೀರು ಬಂದು ಸೇರ್ತೈತೆ. ಇಲ್ಲಿ ಸ್ನಾನ ಮಾಡ್ಬೋದಾ ಮಾಡಬಾರ್ದಾ? ಭಕ್ತರುಗಳಿಗೆ ಯಾವ ತರ ವ್ಯವಸ್ಥೆ ಐತೆ ಇಲ್ಲಿ ನೋಡಿ ನೀವೇನೆ. ಕಾವೇರಿ ನದಿಗೆ ಇಷ್ಟು ಗಲೀಜು ನಾವು ವರ್ಷಾಂಬತ್ ಕಾಲದಿಂದ ಇದು ಮಾಡ್ತಾ ಇದೀವಿ. ಇದನ್ನ ತಡೀರಿ ಇದನ್ನ ತಡೀರಿ ಅಂತ ಯಾವುದೇ ಇಲ್ಲಿ ನಮ್ದು ಸ್ಥಳೀಯವಾಗಿರೋ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿಲ್ಲ, ತಲೆನೂ ಕೆಡಿಸ್ಕೊಂಡಿಲ್ಲ. ಹೇಳೋರು ಹೇಳ್ಕೊತಾರೆ, ಬಿಡೋರು ಬಿಟ್ಕೋತಾರೆ ಅಂತ ಅವ್ರ ಪಾಡಿಗೆ ಅವರು ಮಾಡೋದ್ ಮಾಡ್ತಿದ್ದಾರೆ. ಎಷ್ಟು ಮೋರಿ ನೀರು, ಗಲೀಜ್ ನೀರು ಕಾವೇರಿ ನದಿಗೆ ಹೋಗಿ ತಲುಪ್ತೈತೆ. ಇಲ್ಲಿಂದ ಬರೀ ಒಂದಷ್ಟು ದೂರದಲ್ಲೇ ದೇವ್ರ ನಿಮಿಷಾಂಬಗೆ ಅಭಿಷೇಕ ಮಾಡಕ್ಕೆ ಇದಕ್ಕೆಲ್ಲ ನೀರು ಎತ್ಕೋತಾರೆ. ಇವರು ಯಾವ ರೀತಿನಲ್ಲಿ ಕಾವೇರಿ ನದಿಗೆ ಮೋರಿ ನೀರು, ಈ ದೇವಸ್ಥಾನನು ತೋರಿಸ್ತೀನಿ ನಿಮ್ಗೆ. ಆ ವಿಡಿಯೋ ಪಾಸ್ ಕೊಡಿ, ಒಂದ್ ಸ್ವಲ್ಪ ಆ ಕಡೆ ಹೋಗಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.